ಹೆಸರೇ ಹೇಳೋ ಹಾಗೆ ರಾಯಲ್ ಆಗಿ ಖರ್ಚು ಮಾಡಿ ರಾಯಲ್ ಆಗಿ ಪ್ರಮೋಷನ್ ಮಾಡಿದ್ದಾರೆ. ಜಾನ್ ಟ್ವೆಂಟಿ ಫೋರ್ತ್ ರಿಲೀಸ್ ಆಗಿರುವಂಥ ಸಿನಿಮಾ ಮೂವಿ ಮೂವಿ ಡೈರೆಕ್ಟರ್ ಆದಂತಹ ನಮ್ಮ ದಿನಕರ್ ತೂಗುದೀಪ ಅವರು ಆರು ವರ್ಷಗಳ ಬಳಿಕ ಲೈಫ್ ಜೊತೆ ಒಂದು ಸೆಲ್ಫಿ ಆ ಮೂವಿ ಆದ ಬಳಿಕ ಒಂದು ಮಾಸ್ ಮೂವಿ ರೆಡಿ ಮಾಡಿದ್ದಾರೆ. ಹಿಂದೆ ಅವರು ಮಾಡಿದಂತಹ ಲೈಫ್ ಜೊತೆ ಒಂದು ಸೆಲ್ಫಿ ಮೂವಿ ಆಡಿಯನ್ಸ್ಗಳ ಮನಮುಟ್ಟೋ ವಿಚಾರದಲ್ಲಿ ಹಿಂದೆ ಉಳ್ಕೊಳ್ತು. ಆದರೆ ಇವಾಗ ಒಂದು ಮಾಸ್ ಮೂವಿ ಡೈರೆಕ್ಟ್ ಮಾಡಿದ್ದಾರೆ. ಬನ್ನಿ ಇವಾಗ ಮೂವಿ ಹೇಗಿದೆ ಅಂತ ರಿವ್ಯೂ ಮಾಡೋಣ. ಸಿನಿಮಾ ವಿಚಾರಕ್ಕೆ ಬಂದರೆ ಇಲ್ಲಿ ಸಿನಿಮಾದಲ್ಲಿ ಹೀರೋ ಹೆಸರು ಒಂದು ಕೃಷ್ಣ. ನೀವು ಟ್ರೈಲರಲ್ಲೇ ಕೇಳಿರೋ ಹಾಗೆ ಲೈಫಲ್ಲಿ ಅವನಿಗೆ ರಾಯಲ್ ಆಗಿರೋದಕ್ಕಿಂತ ಲಾಯಲ್ ಆಗಿರೋದೇ ಮುಖ್ಯ. ಅದಕ್ಕೋಸ್ಕರ ಯಾರ ತಲೆಯನ್ನು ಬೇಕಾದರೂ ಹಣ ಇಟ್ಟು ದುಡ್ಡು ಮಾಡಿಕೊಂಡು ಲೈಫನ್ನು ಕೇರ್ ಫ್ರೀಯಾಗಿ ನಡೆಸ್ತಾ ಇರ್ತಾನೆ. ಚಾಲೆಂಜ್ ಇವನನ್ನು ರಾಯಲ್ ಆಗಿ ಇರೋದಕ್ಕೆ ಬಿಡುತ್ತಾ ಅಥವಾ ಲಾಯಲ್ ಆಗಿ ಬದಲಾಗುವ ಹಾಗೆ ಮಾಡುತ್ತಾ ಅನ್ನುವಂಥ plot plot line screen play ವಿಚಾರಕ್ಕೆ ಬರೋದಕ್ಕಿಂತ ಮುಂಚೆ ಈ ಸಿ ಈ ಮೂವಿಯಲ್ಲಿ ಇರುವಂಥ ಕ್ಯಾಸ್ಟಿಂಗ್ ನೋಡೋಣ. ವಿರಾಟ್ ಮತ್ತು ಸಂಜನಾ ಮೂವಿಯಲ್ಲಿ ಇವರು ಡ್ಯಾನ್ಸ್ ಆ್ಯಕ್ಟ್ ಸ್ಟಂಟ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಅದರ್ಸ್ ಕ್ಯಾಸ್ಟಿಂಗ್ ಬಂದರೆ ಅಚ್ಯುತ್ ಕುಮಾರ್, ಗೋಪಾಲ್ ಕೃಷ್ಣ, ಕೃಷ್ಣ ದೇಶಪಾಂಡೆ, ಛಾಯಾ ಛಾಯಾ ಸಿಂಗ್, ರಘು ಮುಖರ್ಜಿ, ರಂಗಾಯಣ ರಘು ಇನ್ನು ಮುಂತಾದವರು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೆಗೆಟಿವ್ ಕ್ಯಾರೆಕ್ಟರ್ನಲ್ಲಿ ನಮ್ಮ ರಘು ಮುಖರ್ಜಿ ಅವರು ಪರ್ಫಾರ್ಮ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ವಿಚಾರಕ್ಕೆ ಬರೋದಾದರೆ ಕಾಮಿಡಿ, ಸೆಂಟಿಮೆಂಟ್, ಮಾಸ್ ಡೈಲಾಗ್ಸ್ ಎಲ್ಲವೂ ಚೆನ್ನಾಗಿ ಮೂಡಿ ಬಂದಿದೆ. ವಿಶೇಷ ಅಂದರೆ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಮಾಡಿರೋದು ನಮ್ಮ ಚರಣ್ ರಾಜ್ ಅವರು. ಹಿಂದಿನ ಸಿನಿಮಾ ಸಿನಿಮಾಗೂ ಈ ಸಿನಿಮಾಗೂ ಕಂಪ್ಲೀಟ್ ಆಗಿ ಬೇರೆ ರೀತಿಯೇ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಸಿನಿಮಾದ ಪ್ರೊಡಕ್ಷನ್ ಹೌಸ್ ಚೆನ್ನಾಗಿ ರಾಯಲ್ ಆಗಿ ರಾಯಲ್ ಅನ್ನೋ ಹೆಸರಿಗೆ ಹಾಗೆ ತಕ್ಕ ಹಾಗೆ ಸಿನಿಮಾ ಬೇಕಿರೋ ಎಲ್ಲ ಪ್ಯಾಕೇಜಿಂಗ್ ದೊಡ್ಡ ಮೊತ್ತವನ್ನೇ ಜಯಣ್ಣ ಭೋಗೇಂದ್ರ ಅವರು ಇನ್ವೆಸ್ಟ್ ಮಾಡಿರೋದು ಸ್ಕ್ರೀನ್ ಮೇಲೆ ಕಾಣುತ್ತೆ. ಇವರು ಪ್ರೊಡಕ್ಷನ್ ಮಾಡಿರುವಂತಹ ಸಿನಿಮಾ ಸಕ್ಸಸ್ ರೇಷಿಯೋ ಚೆನ್ನಾಗಿದೆ. ಕಾರ್ ಚೇಸಿಂಗ್ ಸೀಕ್ವೆನ್ಸ್ ಅಲ್ಲಿ ಯೂಸ್ ಮಾಡಿರುವಂತಹ V F X quality better ಅನ್ನಿಸ್ತು. ಓವರ್ ಆಲ್ ಆಗಿ ಹೇಳೋದಾದರೆ ನನಗೆ ಇದು ಡೀಸೆಂಟ್ ಅನ್ನಿಸ್ತು. ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷ ಇರುವಂತಹ ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ ಆಗಿರುವಂಥ ರಾಯಲ್ ಸಿನಿಮಾವನ್ನು ಫ್ಯಾಮಿಲಿ ಆಡಿಯನ್ಸ್ ಯಾವುದೇ ಮುಜುಗರ ಇಲ್ಲದೆ ನೋಡಬಹುದು. ಹಾಗೂ ಈ ರಿವ್ಯೂ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.